ಹಾಯ್ ಫ್ರೆಂಡ್ಸ್, ನೋಡಿ ಹೊಸ್ತಿಲ್ ಪೂಜೆ ಎಲ್ಲನೂ ಮತ್ತು ಅಖಂಡಲ ದೀಪ ಎಲ್ಲನೂ 9 ಡೇಸ್ಗೆ ಅಂತೇಳಿ ಇಟ್ಟಿದ್ದೀನಲ್ವ, ಅದಕ್ಕೋಸ್ಕರ ಸಾಯಂಕಾಲ ಪೂಜೆಗೆ ಎಲ್ಲನೂ ರೆಡಿ ಮಾಡಿ ಇವಾಗ ಬೆಲ್ಲದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರುಬೇಳೆ ಹಾಗೆ ಅಕ್ಕಿ ಹಾಕಿ ಒಂದು ಕುದಿ ಅಂದರೆ ಒಂದು ವಿಸಿಲ್ ಆಗಲಿ 2 ವಿಸಿಲ್ಸ್ ಆಗಲಿ ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲಿ ಇಟ್ಟು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಈ ಥರ ಅದು ವಿಸಿಲ್ ಬರೋಷ್ಟರೊಳಗಡೆ ನಾನು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ. ನವರಾತ್ರಿ ಪೂಜೆಯಲ್ಲಿ ನಾವು ಚಿಕ್ಕವರಿಂದನೂ ಅಷ್ಟೇ ಹೇಳ್ತಾನೆ ಇದ್ದೀನಿ, ಯಾವಾಗಲೂ ಅಷ್ಟೇ ಸಾಯಂಕಾಲ ಆಗಿದ್ದೆ ಅಂದರೆ ಎಲ್ಲಿರೋ ಹೂವನ್ನು ತೊಗೊಂಬಂದು ಪೂಜೆ ಎಲ್ಲನೂ ಮಾಡಿ ಎಲ್ಲ ಮಾಡ್ತಾಯಿದ್ದಿದ್ದು. ಇದೊಂದು ನೆನಪು ಬರುತ್ತೆ. ಆವಾಗ ನಮ್ಮೂರಲ್ಲೇ ದೇವಸ್ಥಾನ ಎಲ್ಲನೂ ಇತ್ತು, ಅದು ಬಂದ್ಬಿಟ್ಟು ಮೆರವಣಿಗೆ ಮಾಡೋದು ಆ ಥರ ಎಲ್ಲ ಇರ್ತಾಯಿತ್ತು. ಇನ್ನು 9 ಡೇಸ್ ಅಂದರೆ ಆಯುಧ ಪೂಜೆ ದಿನ ಎಲ್ಲನೂ ಎಲ್ಲವನ್ನೂ ತೊಳೆದು ನೀಟಾಗಿ ಪೂಜೆ ಎಲ್ಲ ಮಾಡಿ ಆವಾಗ ಇನ್ನು ಆಗಾರ ಎಲ್ಲನೂ ಕೊಡ್ತಾರೆ ಕೆಲವು ಕಡೆ, ಕೆಲವ್ರ ಕಡೆ ಕೊಡೋದಿಲ್ಲ ಅಲ್ವ. ಕೋಳಿ ಏನಾದರೂ ಕೊಯ್ದು ಆ ಥರ ಎಲ್ಲನೂ ಪೂಜೆ ಎಲ್ಲನೂ ಮಾಡ್ತಾಯಿದ್ವಿ. ಅದೆಲ್ಲ ನೆನಪಾಗತ್ತೆ. ಇವಾಗೂ ಅಷ್ಟೇ, ಈ ಅಂಗಡಿಗಳು ಅದು ಇದು ಇರೋವರು ಕೆಲವೊಬ್ಬರು ಆವಾಗಲೇ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಬೇರೆ ದಿನಗಳು ಅಂದರೆ ಈ ಮಂತ್ ಫುಲ್ ಅಂದರೆ ದೀಪಾವಳಿ ಹಬ್ಬದ ತನಕ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಇರ್ತಾರೆ. ನೋಡಿ ಇಲ್ಲಿ ಕುಕ್ಕರ್ ವಿಸಿಲ್ ಎಲ್ಲನೂ ಬಂದಿತ್ತು, ಈ ಥರ ಆಗಿದೆ. ಅದನ್ನು ಹಾಗೇ ಚೆನ್ನಾಗಿ ಇದರಲ್ಲೇ ಸ್ಮ್ಯಾಶ್ ಮಾಡಿ ಇವಾಗ ಅದನ್ನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಹಾಗೆ ಹಾಲು ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಏನು ಅಂತ ಹೇಳ್ಬಿಟ್ಟು ನೋಡಿಕೊಂಡು ನೀರು ಹಾಲು ಈ ಥರ ಹಾಕಿ ಇದು ಮಾಡ್ಕೊಳ್ಳೋದು. ಹಾಗೆ ತುಪ್ಪನೂ ಹಾಕ್ದೆ. ಇಲ್ಲಿ ಬಂದುಬಿಟ್ಟು ಹಸಿ ಕೊಬ್ಬರಿ, ಕಡಲೆಪಪ್ಪು ಮತ್ತು ಅದರಲ್ಲೇ ಲವಂಗ, ಸಾರಿ ಏಲಕ್ಕಿನ ಹಾಕಿದ್ದೀನಿ. ಈ ಥರ ಚೆನ್ನಾಗಿ ರುಬ್ಕೊಂಡು ಹಾಕಿದ್ರೆ ನಾವು ತಿನ್ನೋದಕ್ಕೂ ಟೇಸ್ಟೂ ಚೆನ್ನಾಗಿರುತ್ತೆ, ಸಿಹಿ ಪೊಂಗಲೂ ರೆಡಿ ಆಗುತ್ತೆ. ನಾನು ಈ ಥರ ಮಾಡಿದೆ, ಎಲ್ಲರೂ ತಿಂತಾರೆ ಅಂತ ಹೇಳಿಬಿಟ್ಟು. ಒಂದು ಕಡೆ ಪಾಯಸ ಥರನೂ ಇರುತ್ತೆ, ಒಂದು ಕಡೆ ಬೆಲ್ಲದ ಅನ್ನನೂ ಆಯಿತು ಅಂತ ಹೇಳಿ ಈ ಥರ ಮಾಡಿದೆ. ತುಂಬಾ ಟೇಸ್ಟಿಯಾಗಿತ್ತು. ನನಗೆ ಇದನ್ನು ತಿಂತಾಯಿದ್ರೆ ಗಿಣ್ಣು ತಿಂತೀವಲ್ಲ ಅದೇ ಥರನೇ ಟೇಸ್ಟು ಇತ್ತು. ನಾವು ಅನ್ನ ಹಾಕಿನೇ ಅಲ್ವಾ ಗಿಣ್ಣು ಮಾಡೋದು, ತುಂಬಾ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಆ ಥರ ಟೇಸ್ಟ್ ಬಂತು, ಚೆನ್ನಾಗಿತ್ತು. ಒಂದ್ಸಲ ನೀವೂ ಟ್ರೈ ಮಾಡಿ, ಈ ಥರನೂ ಚೆನ್ನಾಗಿರುತ್ತೆ. ನಾ ಬೆಲ್ಲನೂ ಹಾಕಿದ್ದೀನಲ್ವ, ಅದೂ ಕರಗ್ತಾ ಇದೆ, ಕುದಿನೂ ಬರ್ತಾ ಇದೆ. ಇನ್ನು ಅಡ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇನ್ನು ಎಲ್ಲ ಆಗಿದೆ. ಇನ್ನು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟು ಇನ್ನು ಆರತಿ ಎತ್ತಬೇಕು ಅಷ್ಟೇ. ನೋಡಿ ಆರತಿ ಎಲ್ಲ ಆಯಿತು, ಪೂಜೆನೂ ಆಯಿತು, ಮನೆಯಲ್ಲಿ ಒಳಗಡೆ ಆಚೆ ಎಲ್ಲನೂ ಆಯಿತು. ಈ ಥರ ನನಗೆ ತಿಳಿದಿದ್ದು ಮಾತ್ರ ಆ ದೇವರು ನನಗೆ ಯಾವ ಥರ ಶಕ್ತಿ ಕೊಡ್ತಾನೋ ಅಷ್ಟು ಮಾತ್ರ ನಾನು ಈ ಥರ ಸಿಂಪಲ್ಲಾಗಿಯೇ ಮಾಡ್ತಾಯಿದ್ದೀನಿ.
ಆ ಕಂಡಲ ದೀಪನೂ 9 ಡೇಸ್ ಇಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಅದನ್ನು ಅಷ್ಟೇ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಹೊಸ್ತಿಲಲ್ಲಿ ಆ ಥರ ಇಲ್ಲಿ ತುಳಸಿ ಕಟ್ಟೆಗೂ ದೀಪ ಹಚ್ಚಿ ಈ ಥರ ಎಲ್ಲ ನನ್ನ ಪೂಜೆ ಮುಗೀತು. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಆಗಿರುತ್ತೆ. ಆವತ್ತು ನೈಟಲ್ಲಿ ನಾನು ಬಟ್ಟೆ ಸ್ಟಿಚ್ ಮಾಡಬೇಕಾಗಿತ್ತು. ಮತ್ತು ಬೆಳಗ್ಗೆನೇ ಎದ್ದು ಈ ಥರ ಬ್ಲೌಸ್ನ ಸಿಂಪಲ್ ಡಿಸೈನಲ್ಲಿ ಸ್ಟಿಚ್ ಮಾಡಿದೆ. ಮತ್ತು ಅದು ಸ್ಟಿಚ್ ಮಾಡಿಬಿಟ್ಮೇಲೆ ಇನ್ನು ಅಡುಗೆ ಕೆಲಸ ಮಾಡಬೇಕಲ್ವ, ಇಲ್ಲಿ ಬಂದ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ಬಸ್ಸಾರು. ಒಂದು ಇದರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದರಲ್ಲಿ ಜೀರಿಗೆ, ಮೆಣಸು, ಸ್ವಲ್ಪ ಮೆಂತ್ಯ, ಸಾಸಿವೆ ಎಲ್ಲ ಹಾಕ್ಕೊಂಡು ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕ್ಕೊಂಡು ಈ ಥರ ಗೋಳಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹುಣಸೆ ಹಣ್ಣನ್ನು ಸೇರಿಸಿ ಈ ಥರ ಗೋಳಿಸ್ಕೊತಾ ಇದ್ದೀನಿ. ಈ ಥರ ಮಾಡಿದ್ರೆ ಸಾಂಬಾರು ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹಾಕಿ ಮಾಡಿದ್ರೆ ಅದೊಂಥರ ಹಸಿ ಥರ ಇರುತ್ತೆ. ಈ ಥರ ಇದೆಲ್ಲ ಹಾಕ್ಕೊಂಡ್ರೆ ನಮಗೆ ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಕಡಲೆಪಪ್ಪು, ಹಾಗೆ ತೆಂಗಿನಕಾಯಿ ತುರಿ, ಮತ್ತು ನಾವು ತರಕಾರಿ ಸಾಂಬಾರಿಗೆ ಬಳಸ್ತೀವಲ್ಲ ಆ ತರಕಾರಿ ಸಾಂಬಾರು ಮಸಾಲೆ, ಹಾಗೆ ಖಾರ ಪುಡಿ, ಅರಿಶಿನ ಪುಡಿ, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಮತ್ತು ನಾವು ಏನು ಬಗ್ಸಿ ಇಟ್ಕೊಂಡಿರ್ತೀವಿ ಅದನ್ನು ಅಷ್ಟೇ, ಪಲ್ಯನೂ ಅಷ್ಟೇ ಹಾಕಿ ರುಬ್ಕೊಂಡ್ರೆ ನಮಗೆ ಮಸಾಲೆ ಅನ್ನೋದು ರೆಡಿ ಆಗುತ್ತೆ. ಆ ಥರ ಹಾಕಿದ್ರೆ ಸಾಂಬಾರೂ ಜಾಸ್ತಿನೂ ಆಗುತ್ತೆ, ಟೇಸ್ಟೂ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಅದಕ್ಕೆ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಸಾಸಿವೆ, ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಮತ್ತು ನಾವು ರುಬ್ಕೊಂಡಿರೋಂಥ ಮಸಾಲೆನೂ ಅದಕ್ಕೆ ಸೇರಿಸಿ, ಮತ್ತು ನಮಗೆ ಕುದಿಸಿ ಇಟ್ಕೊಂಡಿರ್ತೀವಲ್ಲ ಆ ನೀರು, ಬಗ್ಸಿ ಇಟ್ಕೊಂಡಿರ್ತೀವಲ್ಲ ಆ ನೀರನ್ನೂ ಸೇರಿಸಿ, ಮತ್ತು ಇನ್ನೂ ನೀರು ಬೇಕಾದರೆ ನಮಗೆ ಎಷ್ಟು ನೀರು ಬೇಕು ಏನು ಅಂತ ನೋಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕೆಲವೊಬ್ಬರೆಲ್ಲ ಒಂದೇ ಉಕ್ಕಿಗೆ ಸ್ಟಾಪ್ ಮಾಡ್ತಾರೆ. ನನಗಂತೂ ತುಂಬಾ ಚೆನ್ನಾಗಿ ಕುದಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಿ ಬಂದುಬಿಟ್ಟು ನೋಡಿ, ಇನ್ನು ಪಲ್ಯಕ್ಕೆ ನಾನು ಒಗ್ಗರಣೆನ ಹಾಕ್ಕೊಳ್ಳೋದು. ಅದಕ್ಕೂ ಅಷ್ಟೇ ನಾರ್ಮಲ್ ಒಗ್ಗರಣೆನೇ. ಎಣ್ಣೆ ಸ್ವಲ್ಪ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಒಂದು, ಕರಿಬೇವು, ಕೊತ್ತಂಬರಿ ಈ ಥರ ಒಗ್ಗರಣೆನ ಹಾಕ್ಕೊಳ್ಳೋದು. ಅದಕ್ಕೆ ಬೇಕಾದರೆ ನಾವು ಕಡಲೆ ಬೀಜ ಎಲ್ಲನೂ ಕುಟ್ಟಿ ಪುಡಿ ಮಾಡಿ ಅದನ್ನು ಹಾಕ್ಕೊಬೋದು. ಮತ್ತು ಇನ್ನೊಂದು ಕಡೆ ಸಾಂಬಾರು ಕುದೀತಾ ಇದೆ. ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡೋಕ್ಕಿಂತ ಮುಂಚೆ ಕರಿಬೇವನ್ನ ಹಾಕಿ ಸ್ಟವ್ ಆಫ್ ಮಾಡಿದ್ರೆ ನಮಗೆ ಬಸ್ಸಾರು ರೆಡಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ಈ ಥರನೂ. ಮತ್ತು ಇನ್ನು ಅದಾದ ಮೇಲೆ ಮತ್ತೆ ಸಾಯಂಕಾಲ ಆಯ್ತಲ್ವ, ಮತ್ತೇ ಇನ್ನೊಂದು ಡೇ ಪೂಜೆ ಮಾಡಿ ಮುಗಿಸ್ತಾ ಇದ್ದೀನಿ. ಇವಾಗ ವಿಡಿಯೋದಲ್ಲಿ ನಾನು ಹಾಕ್ಲಿಲ್ಲ, ಅಂದರೆ ಯಾವ ದಿನ ಯಾವ ಪೂಜೆ ಅಂತ ಹೇಳ್ಬಿಟ್ಟು ಶಾರ್ಟ್ ವಿಡಿಯೋದಲ್ಲಾಗಲಿ ನೆಕ್ಸ್ಟ್ ವಿಡಿಯೋದಲ್ಲಾಗಲಿ ಹಾಕ್ತೀನಿ. ನಾನು 9 ಡೇಸು ಯಾವ ಥರ ಎಲ್ಲ ಮಾಡಿದೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಎಲ್ಲ ಒಂದೇ ಇದರಲ್ಲಿ 9 ಡೇಸ್ದು ಒಂದೇ ವಿಡಿಯೋನ ಮಾಡಿ ಹಾಕ್ತೀನಿ. ನಿಮಗೂ ಇಷ್ಟ ಆಗುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ಯಾವಾಗಾದರೂ ಮಾಡೋಕ್ಕೆ ನಿಮಗೂ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಅದೆಲ್ಲ ಪೂಜೆ ಎಲ್ಲ ಆಗಿದ್ದಾದಮೇಲೆ ಇನ್ನು ಬ್ಲೌಸೂ ಸ್ಟಿಚ್ ಕೊಡೋದಿತ್ತು, ಅದಕ್ಕೆ ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ.
ಹಿಂದಿನ ದಿನ ನೈಟೂ 1, 1:30 ಆ ಥರ ಆಗೋಯ್ತು ಫ್ರೆಂಡ್ಸ್. ಅದಕ್ಕೆ ನಿದ್ದೆ ಬರ್ತಾಯಿದೆ. ಮತ್ತು ಇವತ್ತೂ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಏನು ಮಾಡೋಕ್ಕಾಗೋದಿಲ್ಲ, ನಮಗೆ ಯಾವ ಥರ ಟೈಮ್ ಇರುತ್ತೆ ಏನು ಹೇಗೆ ಆ ಥರ ನಾನು ಮಾಡಲೇಬೇಕಾಗತ್ತೆ. ನಾವು ಇದೇ ಥರ ಅದೇ ಥರ ಅಂದರೆ ಆಗೋದಿಲ್ಲ. ಏನೂ ಕೆಲಸ ಮಾಡ್ತೀವಿ ಹೇಳ್ದಲ್ವ, ಈ ನಡುವೆ ಯಾಕೋ ತುಂಬಾ ಏನಾದರೂ ಕೆಲಸ ಮಾಡೋಕ್ಕೇ ಆಗ್ತಾಯಿಲ್ಲ, ಆ ಥರ ಇದೆ. ಆದರೆ ಮಾಡಬೇಕು, ವಿಧಿ ಇಲ್ಲ ಆ ಥರ. ಅಂದರೆ ನಮಗೆ ಸ್ಟಿಚಿಂಗ್ ಮಾಡೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕೂ ಆಗೋದಿಲ್ಲ ಅಲ್ಲ ಫ್ರೆಂಡ್ಸ್. ಕಸ್ಟಮರ್ಸ್ ಹೋಗ್ತಾರೆ, ಇನ್ನು ಅವ್ರಿಗೆ ಹೇಳಿದ್ರೂ ಕೇಳಲ್ಲ, ನಮ್ಮದೊಂದೇ ಪರವಾಗಿಲ್ಲ ಹೊಲ್ಕೊಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇವಾಗ ಬಂದ್ಬಿಟ್ಟು ಇನ್ನೇನು 12:30 ಆ ಥರ ಆಗ್ತಾಯಿದೆ. 9:30ಗೆ ಆ ಥರ ಎಲ್ಲ ಕೆಲಸ, ಅಡುಗೆ, ಊಟ ಎಲ್ಲನೂ ಮುಗಿಸ್ಕೊಂಡು ಬಂದೆ. ಎರಡು ಬ್ಲೌಸ್ ಸ್ಟಿಚಿಂಗ್ ಇತ್ತು. ಅಂದರೆ ಅವರು ಬೆಳಗ್ಗೆನೇ ಎಲ್ಲ ಊರಿಗೆ ಹೋಗ್ತಾರಂತೆ, ಅದಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ನನಗೆ ಈ ನಡುವೆ ನೆಗಡಿ, ಕೆಮ್ಮು ಅದು ಇದು ಅಂತ ಹೇಳ್ಕೊಂಡು ಸರಿಯಾಗಿ ಸ್ಟಿಚ್ ಅಂದರೆ ಮಾಡ್ತಾಯಿದ್ದೆ. ಬೇರೆ ಬೇರೆದೆಲ್ಲನೂ ಕೊಟ್ಟು ಅವ್ರವರು ಅರ್ಜೆಂಟ್ ಮಾಡಿರೋದು ಬೇರೆ ಬೇರೆ, ಇವತ್ತು ಬೇಕು ನಾಳೆ ಬೇಕು ಅಂತ ಹೇಳಿ ಹೇಳೋರಿಗೆಲ್ಲನೂ ಕೊಟ್ಟಿದ್ದೀನಿ. ಇವತ್ತು ಇದನ್ನು ಸ್ಟಿಚ್ ಮಾಡಿದೆ ನೋಡಿ. ಸಾರಿ, ಮಾತಾಡೋಕ್ಕೂ ಆಗ್ತಾಯಿಲ್ಲ, ಕೆಮ್ಮು ಬರ್ತಾಯಿದೆ ನೋಡಿ. ಇದೊಂದು ಪ್ಲೈನ್ ಬ್ಲೌಸು ಸ್ಟಿಚ್ ಮಾಡಿದೆ. ಈ ಥರ ರೌಂಡು ಕೊಟ್ಟು ಅದಕ್ಕೆ ಲೇಸು ಮತ್ತು ಪೈಪಿಂಗು ಎರಡೂ ಕೊಟ್ಟಿದ್ದೀನಿ. ಇದಕ್ಕೆ ಹುಕ್ಸ್ ಹಾಕಬೇಕು. ಇನ್ನೊಂದು ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಈ ಥರ ಕಾಲರ್ ಥರ ಇದೆ ಮೇಲೆ ಕಡೆ. ಅಂದರೆ ಕಾಲರು ಅಲ್ಲ, ಆ ಕಡೆ ಇದು ಅಲ್ಲ, ಆ ಥರ ಕಾಲರ್ ಥರ ಇದೆ ಬೋಟ್ ನೆಕ್ಕಲ್ಲಿ. ಅಂದರೆ ಇದಕ್ಕೆ ನೋಡಿ ಫ್ರಂಟ್ ಬಂದ್ಬಿಟ್ಟು ಇಲ್ಲಿ ಶೇಪ್ ಕೊಟ್ಟಿದ್ದೀನಿ. ಇಲ್ಲಿ ಹಿಂಗೆ ಬಂದು ಹಿಂಗೆ ಶೇಪ್ ಬರೋ ಥರ ಕೊಟ್ಟಿದ್ದೀನಿ. ಇದು ಕಾಲರ್ ನೆಕ್ ಥರ ಇದೆ ಕೊಟ್ಟಿದ್ದೀನಿ, ಅವರು ಹೇಳಿದರು. ಮತ್ತು ಹಿಂದ್ಗಡೆನೂ ಅಷ್ಟೇ ಅದು ಟೆಂಪಲ್ ಡಿಸೈನ್ ಟೈಪು ಕೊಟ್ಟಿದ್ದೀನಿ. ತೋರಿಸ್ತೀನಿ ಯಾವ ಥರ ಕೊಟ್ಟಿದ್ದೀನಿ ಏನು ಅಂತ ಹೇಳಿಬಿಟ್ಟು. ಅವರು ಲೇಸ್ ಏನೂ ಹಾಕಿಲ್ಲ, ಅವರು ಕೊಟ್ಟಿದ್ರಲ್ಲಿ ಪ್ಲೈನೇ ಇತ್ತು. ನನಗೆ ಹಾಗೆ ಇದ್ದರೆ ಒಂಥರ ಬೋರ್ಡಾಗಿರುತ್ತೆ, ಏನಾದರೂ ಲೇಸ್ ಹಾಕಬೇಕು ಅಂತಲೇ ಅನ್ನಿಸ್ತಾ ಇದೆ. ನೋಡೋಣ ಏನು ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡಿ. ಮತ್ತು ನಿಮಗೆ ಫೋಟೋ ಹಾಗೆ ವಿಡಿಯೋನು ಶೇರ್ ಮಾಡ್ತೀನಿ, ಇಲ್ಲ ಈಗಾಗಲೇ ನೋಡಿಬಿಟ್ಟಿರ್ತೀರ ಶಾರ್ಟ್ ವಿಡಿಯೋದಲ್ಲಿ ಆ ಥರ. ಬನ್ನಿ, ಇವಾಗ ಇನ್ನೇನು 12:30 ಆ ಥರ ಆಯ್ತಲ್ವ. ನೆನ್ನೆನೂ ಅಷ್ಟೇ ಈ ನೆಗಡಿ ಕೆಮ್ಮು ಎಲ್ಲ ಇದ್ದಿದ್ದರಿಂದ ಟ್ಯಾಬ್ಲೆಟ್ ಹಾಕ್ಕೊಂಡು ಇನ್ನೊಂದು ಒಂದು ಬ್ಲೌಸು ಬೆಳಗ್ಗೆನೇ ಕೊಡಬೇಕಾಗಿತ್ತು, ಶೇರ್ ಮಾಡಿದ್ದೀನಿ ಶಾರ್ಟ್ ವಿಡಿಯೋದಲ್ಲಿ, ಕೊಡಬೇಕಾಗಿತ್ತು. ಸರಿ, ಟ್ಯಾಬ್ಲೆಟ್ ಎಲ್ಲ ಹಾಕ್ಕೊಂಡು ಹೀಗೆ ಲೇಟೂ ಆಯಿತು ಬಟ್ಟೆ ಕಟ್ ಮಾಡ್ತಾಯಿದ್ರೆ. ಸರಿ ಅಂತೇಳ್ಬಿಟ್ಟು ಹಾಗೆ ಮಲ್ಕೊಂಡೆ. ಅಲ್ಲಿಗೂ ಅಂದ್ಕೊಂಡೆ ಹೋಗಿ ಸ್ಟಿಚ್ ಮಾಡಿಬಿಡೋಣ ಬೆಳಗ್ಗೆ ಅಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಮಲ್ಕೊಂಡು 5:30ಗೆಲ್ಲ ಎದ್ದು ಒಂದು 6 o'clockವರೆಗೂ ಅದನ್ನು ಸ್ಟಿಚ್ ಮಾಡಿದೆ. ಫ್ರಂಟ್ ಪಾರ್ಟು ಎಲ್ಲನೂ, ಮತ್ತು ಬ್ಯಾಕ್ ಸ್ವಲ್ಪ ಡಿಸೈನು, ಅಂದರೆ ಸ್ವಲ್ಪನೇ ಅವ್ರು ಕಾಸು ಕೊಡೋದು ಅಷ್ಟರಲ್ಲೇ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಬಂದ್ಬಿಟ್ಟು ನನ್ನ ಮಗನಿಗೆ ಬಾಕ್ಸ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ. ಒಬ್ಬನೇ ಹೋಗಿದ್ದು, ದೊಡ್ಡದು ಅವನಿಗೆ ಕ್ಲಾಸ್ ಇಲ್ಲ, ರಜಾ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬನೇ. ಅದಕ್ಕೋಸ್ಕರ ಅವನಿಗೆ ಚಪಾತಿ ಮತ್ತು ಪಲ್ಯನ ಕೊಟ್ಟೆ, ಬೀಟ್ರೂಟ್ ಪಲ್ಯ ಮಾಡಿಕೊಟ್ಟು ಮತ್ತೆ ಬಂದು ಉಳಿದಿರೋ ಬ್ಲೌಸ್ನ ಫಿನಿಶ್ ಮಾಡಿ ಮತ್ತೆ ಹೋಗಿ ಸೋರೆಕಾಯಿ ಮತ್ತು ಸೋರೆಕಾಯಿ ಬಸ್ಸಾರು ಮತ್ತು ರೈಸು ಆ ಥರ ಮಾಡಿ ಕೊಟ್ಟಿದ್ದಂಥದ್ದು. ಇನ್ನು ಅವರೂ ಲೇಟಾಗಿ ಹೋದರು, ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನನ್ನ ಮಗ ಮತ್ತು ಅವರು ಅಲ್ಲಿ ಹೋಗಿದ್ರು. ಎಲ್ಲಿ ಅಂತ ಹೇಳ್ತೀನಿ, ಮುಂದಕ್ಕೆ ಹೇಳ್ತೀನಿ. ಅಲ್ಲಿಗೆ ಹೋಗಿದ್ರು, ಅದಕ್ಕೋಸ್ಕರ ಲೇಟಾಗಿ ಬಂದರು. ಸರಿ ಅಂತ ಹೇಳ್ಬಿಟ್ಟು 9:30 10 ಒಳಗಡೆನೇ ಅಡುಗೆ ಕೆಲಸ ಎಲ್ಲ ಆಯಿತು. ಮತ್ತು ಇನ್ನು ಇರುತ್ತಲ್ವ, ಬಟ್ಟೆ ಕಟ್ ಮಾಡ್ತಾಯಿದ್ದೆ. ಇನ್ನು ಅದೊಂದು ಇದೊಂದು ಕೆಲಸ ಇರುತ್ತೆ, ಆ ಥರ ಎಲ್ಲನೂ ಮಾಡಿಕೊಂಡು ನನಗೂ ಒಂಥರ ಇದೆ. ಅದಕ್ಕೆ ಸ್ವಲ್ಪ ಹಾಗೆ ಹೀಗೆ ಎಲ್ಲ ಇದ್ದು ಇವುಗಳನ್ನ ಕಟ್ ಮಾಡಿ ಇನ್ನು ಬೇರೆ ಬೇರೆ ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಅಷ್ಟೇ ನಾಳೆ ನೋಡಿ, ಇದನ್ನು ಅಷ್ಟೇ ನಾಳೆ ಸಾಯಂಕಾಲ ಕೊಡಬೇಕು. ಇದೇ ಥರದ್ದೇ ಇನ್ನೊಂದಿದೆ, ಅದನ್ನು ನಾಳೆ ಕೊಡಬೇಕು. ಅದನ್ನು ಕಟ್ ಮಾಡಬೇಕು. ಇದನ್ನು ಏನೋ ಕಟ್ ಮಾಡಿದೆ, ಅದನ್ನು ಕಟ್ ಮಾಡಬೇಕು. ನೋಡೋಣ, ಮತ್ತು ತೋರಿಸ್ತೀನಿ ಯಾವ ಥರ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗ ಇಷ್ಟು ಮಾತ್ರ ಆಗಿದೆ. ಇದು ಬ್ಯಾಕು ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಚೆನ್ನಾಗಿದೆ ಇದು, ನ್ಯೂ ಅಂದರೆ ಫ್ಯಾನ್ಸಿ ಟೈಪು, ಇದು ಚೆನ್ನಾಗಿದೆ. ಮತ್ತು ಸೀರೆಗಳಿಗೆ ಎರಡಕ್ಕೂ ಫಾಲ್ಸ್ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ತಗೊಂಡು ಹೋಗಿ ಉಕ್ಸ್ ಹಾಕಿ ಇಲ್ಲಿ ಹಿಂದ್ಗಡೆ ಒಂದು ಬಟನ್ ಥರ ಕೊಡಬೇಕು, ಅದಕ್ಕೆ ಬಟನನ್ನು ತೊಗೊಂಡಿದ್ದೀನಿ. ಇವಾಗ ಉಕ್ಸ್ ಹಾಕಿನೇ ಮಲ್ಕೋಬೇಕಾಗತ್ತೆ. ಬನ್ನಿ ಹೋಗೋಣ. ನಮ್ಮ ಚಿನ್ನನೂ ಅಷ್ಟೇ ಇಲ್ಲೇ ಮಲ್ಕೊಂಡಿದೆ. ಇನ್ನು ನಾವು ಹೋಗೋಣ. ಇನ್ನೂ ಇದ್ದರೆ ಅಂದರೆ ಆಗೋದಿಲ್ಲ, ಇನ್ನೂ ಇದ್ದಾವೆ ಬಟ್ಟೆಯನ್ನು ಸ್ಟಿಚ್ ಮಾಡೋವು ಜಾಸ್ತಿನೇ ಇದ್ದಾವೆ. ಏನು ಮಾಡೋದು, ನನಗೆ ಅದೇ ಕಂಟಿನ್ಯೂಯಸ್ ಆಗಿಯೇ ಕೆಲಸ ಮಾಡಿ ಮಾಡಿ ಒಂಥರ ಇದೆ. ಅದಕ್ಕೆ ಸ್ವಲ್ಪ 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 ಇದು ಮಾಡ್ತಾಯಿದ್ದೀನಿ. ಆದರೆ ಇನ್ನು ಬಟ್ಟೆಗಳವರು ಎಲ್ಲನೂ ಬರ್ತಾರೆ, ರೆಸ್ಟ್ ಮಾಡೋಣ ಅಂದ್ರೂ ಆಗ್ತಾಯಿಲ್ಲ. ಅಲ್ಲಿಗೂ ಮೊನ್ನೆ 2 ದಿನ ಇದ್ದೋಗಿದೆ, ಅಂದರೆ ಪಿತೃಪಕ್ಷ ಇದೆಯಲ್ಲ ಆವಾಗ. ಏನು ಮಾಡೋದು, ಬನ್ನಿ ಎಲ್ಲರಿಗೂ ಗುಡ್ ನೈಟ್.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಆಯಿತು. ನಾನು ನವರಾತ್ರಿ ಪೂಜೆನ ಈ ಥರ ಮಾಡ್ತಾಯಿದ್ದೀನಿ. ನನಗೆ ಯಾವ ಥರ ಅನಿಸುತ್ತೋ, ನನಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟರಲ್ಲಿ ನಾನು ಆ ಥರ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಕೆಲಸಗಳು ಎಲ್ಲನೂ, ನನ್ನ ಬಟ್ಟೆ ಸ್ಟಿಚಿಂಗು ಎಲ್ಲ ಈ ಥರ ಇದೆ. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋನ ಮತ್ತೆ ಸಿಗೋಣ.